ಮುಖ್ಯಫಲ ವೈಕುಂಠ ಮುಖ್ಯ ಮುಖ್ಯ ಫಲ ಮಹರಾದಿಲೋಕ ಮುಖ್ಯ ಫಲ ವೈಷಯಿಕವೆಂದರಿದತಿ ಭಕುತಿಯಿಂದ ರಕ್ಕಸಾರೆಯ ಭಜಿಸುತ್ತಲಿ ನಿರ್ದುಃಖನಾಗು ನಿರಂತರದಿ ಮೊರೆ ಹೊಕ್ಕವರ ಬಿಡ ಭೃತ್ಯ ವತ್ಸಲ ಭಾರತೀಶ ಪಿತಾ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ ಹದಿನಾಲ್ಕು. ಮುಖ್ಯ ಫಲ ವೈಕುಂಠ ಮುಖ್ಯ ಮುಖ್ಯ ಫಲ ಮಹರಾದಿಲೋಕ ಮುಖ್ಯ ಫಲ ವೈಷಯಿಕ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನು ತನ್ನ ಪರಮಾನುಗ್ರಹ ರೂಪವಾದ ಪ್ರಸಾದದ ದ್ವಾರ ಸಚೇತನರಿಗೆ ಕೊಡುವ ಮುಖ್ಯ ಅಮುಖ್ಯ ಸುಖಗಳ ವಿವರಗಳನ್ನು ತಿಳಿಸುತ್ತಾರೆ. ಸಚೇತನರಿಗೆ ದೊರೆಯುವ ಫಲ ವೈವಿಧ್ಯಗಳ ವಿವರಗಳನ್ನು ತಿಳಿಸುತ್ತಾರೆ. ಫಲಗಳಲ್ಲಿ ಮೂರು ಪ್ರಕಾರ: ಮುಖ್ಯ ಫಲ, ಮುಖ್ಯ ಮುಖ್ಯ ಫಲ ಮತ್ತು ಅಮುಖ್ಯ ಫಲ ಎಂದು. ಮುಖ್ಯ ಫಲ ಅಂದರೆ ಶ್ರೀರಮಣನ ಅರಮನೆಯು ವೈಕುಂಠವು ಮುಕ್ತಿಧಾಮವು. ಹಾಗೆಯೇ ಅನಂತಾಸನ ಮತ್ತು ಶ್ವೇತದ್ವೀಪಗಳೂ ಸಹ ಮುಕ್ತಿಧಾಮಗಳೇ. ಮುಕ್ತಿಯೋಗ್ಯ ಚೇತನರು ಅಹಂ ಮಮಕಾರಗಳಿಂದ ದೂರರಾಗಿ ಸರ್ವಶಕ್ತನಾದ ಸರ್ವೇಶ್ವರನನ್ನು ಸದಾ ಭಕ್ತಿಭಾವದಿಂದ ಸೇವಿಸುತ್ತಾ ನಿಷ್ಕಾಮ ಮನಸ್ಕರಾಗಿ ಅಪ್ರಮೇಯನ ಅನುಗ್ರಹಕ್ಕೆ ಪಾತ್ರರಾಗಿ ಕರ್ಮ ಬಂಧನದಿಂದ ವಿಮುಕ್ತರಾಗಿ ವೈಕುಂಠವೆಂಬ ಮುಕ್ತಿ ಮಂದಿರವನ್ನು ಸೇರುವರು. ಇಂತಹ ವೈಕುಂಠ ಲೋಕಪ್ರಾಪ್ತಿಯೇ ಮುಖ್ಯ ಫಲವು. ಮುಖ್ಯ ಮುಖ್ಯ ಫಲ ಅಪ ಭಗವದ್ ಅಪರೋಕ್ಷವನ್ನು ಹೊಂದಿ ಸಂಚಿತಾಗಾಮಿ ಕರ್ಮಗಳಿಂದ ದೂರರಾಗಿ ಕೇವಲ ಅವಶಿಷ್ಟವಾದ ಪ್ರಾರಬ್ಧ ಕರ್ಮವನ್ನು ಅವನು ಭೋಗಿಸುತ್ತಾ ಅಂತ್ಯದಲ್ಲಿ ಲಿಂಗದೇಹವು ಔಪಚಾರಿಕವಾಗಿ ದಗ್ಧಪಟವತ್ ಇದ್ದು ಸಲಿಂಗರಾಗಿ ಮಹರ್ಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕಗಳಲ್ಲಿ ಶ್ರೀಶನ ಆಜ್ಞಾನುಸಾರ ವಾಸಿಸುತ್ತಾ ನಿತ್ಯಾನಂದ ರೂಪವಾದ ಮೋಕ್ಷವನ್ನು ಪಡೆಯಲು ನಿರೀಕ್ಷಣೆಯಲ್ಲಿರುವ ಸಜ್ಜನರಿಗೆ ಮಹರಾದಿ ಲೋಕಗಳ ಪ್ರಾಪ್ತಿ. ಇದು ಮುಖ್ಯ ಮುಖ್ಯ ಫಲವು. ಅವರು ಜೀವನ್ಮುಕ್ತಾ ದಶೆಯಲ್ಲಿರುವರು. ಅಮುಖ್ಯ ಫಲ ಎಂದರೆ ಭೂಮಿಯಲ್ಲಿ ಜನಿಸಿ ದಾನ, ಧರ್ಮ, ಸತ್ಕರ್ಮಾಚರಣೆ ಇತ್ಯಾದಿಗಳಿಂದ ಸಕಾಮರಾಗಿ ಭಗವಂತನನ್ನು ಸೇವಿಸುವವರಿಗೆ ಅವರವರ ಸತ್ಕರ್ಮಗಳಿಗನುಗುಣವಾಗಿ ಸ್ವರ್ಗಲೋಕ ಪ್ರಾಪ್ತಿ. ಆ ಪುಣ್ಯವು ಕ್ಷೀಣವಾಗುತ್ತಿರಲಾಗಿ ಭೂಲೋಕದಲ್ಲಿ ಜನನ, ಭೂಮಿಯಲ್ಲಿ ನಶ್ವರವಾದ ಸುಖ ವಿಷಯ ಸುಖಗಳ ಅನುಭವ, ಹೀಗೆ ಕ್ಷಣಭಂಗುರವಾದ ವೈಷಯಿಕ ಸುಖ ಭೋಗವು ಅಮುಖ್ಯ ಫಲವು.
ಈ ರೀತಿಯಲ್ಲಿ ಫಲತ್ರಯಗಳನ್ನು ಶಾಸ್ತ್ರದ್ವಾರ ಅರಿತು ಗುರುಪದಿಷ್ಠಿತರಾಗಿ ದೈತ್ಯರ ಪಾಲಿಗೆ ಭಯಂಕರನಾದ ರಕ್ಕಸಾರಿಯನ್ನು ಎಡೆಬಿಡದೆ ಭಜಿಸುತ್ತಿರು. ಇದರಿಂದ ದುಃಖ ದೂರಾಗಿ ನೀನು ನಿರ್ದುಃಖಿಯಾಗುವೆ ಎಂದು ಹೇಳುತ್ತಾರೆ. ಶ್ರೀ ವಾಯುದೇವರು ಶ್ರೀಹರಿಯ ಪ್ರಥಮಾಂಗಭೂತರು. ಶ್ರೀ ಭಾರತೀ ರಮಣರ ದ್ವಾರ ಬಿಂಬನು ಸಕಲ ತತ್ವ ವ್ಯಾಪಾರಗಳನ್ನು ಮಾಡಿ ಮಾಡಿಸುವನು. ಅವರ ಪಿತ ಎಂದರೆ ಜನಕನಾದ ಶ್ರೀಹರಿಯು. ಸಮಸ್ತ ಜೀವರು ಶ್ರೀ ವಾಯುಗೋಳಕ ದ್ವಾರವೇ ಶ್ರೀಹರಿಯನ್ನು ಸೇವಿಸಬೇಕು. ಅವರ ದ್ವಾರವೇ ಶ್ರೀಶಾನುಗ್ರಹ ಪ್ರಾಪ್ತಿ ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.